ನಾನು ಸ್ಟ್ಯಾಟಿಸ್ಟಿಕ್ಸ್ ಇದೆ, ಬೇಕಾದ್ರೆ ನಿಮ್ಗೆ ಕಳಿಸ್ಕೊಡ್ತೀನಿ.
ಅಲ್ಲ ಅಲ್ಲ ಸಾಂಬ್ರಿ ಸರ್, ನಿಮ್ಮ ನಿಮ್ಮ ನಿಮ್ಮವರನ್ನೆಲ್ಲ ಹೇಳಿದಾರೆ ಬಹಳಷ್ಟು ಸಲ.
ಹೌದು
ಈಗ ರಾಜ್ಯ ಸರ್ಕಾರ ಏನು ಕೆಲಸ ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ರಿ.
ಹೌದು ಸರ್.
ಕೇಂದ್ರದಿಂದ ರಾಜ್ಯಕ್ಕೆ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಈ ಅತಿ ಹೆಚ್ಚು ಜಿ ಎಸ್ ಟಿ ಅನ್ನ ಕೊಡೋದು ಕರ್ನಾಟಕ ಆ, ಕೇಂದ್ರಕ್ಕೆ. ಕೇಂದ್ರದಿಂದ ಎಷ್ಟು ಅನುದಾನ ಕೊಡ್ತಾ ಇದ್ರಿ? ಕೇಂದ್ರದ ಯಾವ್ಯಾವ ಯೋಜನೆಗಳನ್ನ ಜಾರಿಗೆ ಮಾಡ್ತಿದೆ
ಸರ್, ಇವತ್ತು ಇವತ್ತು ಯಾರು ಯಾರು ಬರ್ತಾರೋ ಬರ್ಲಿ ಸರ್. ಇವತ್ತು ಯಾರು ಅಲ್ಲ ಅಲ್ಲ ನಾನು ಹೇಳಿಬಿಡ್ತೀನಿ, ಯಾರು ಬರ್ತಾರೋ ಬರ್ಲಿ ಅಂದ್ರೆ ಹೆಂಗ್ ಕೌಂಟ್ ಮಾಡೋಣ ಸರ್?
ಸರ್, ನೀವ್ ಹೇಳಿ ಸರ್, ಏನ್ ಮಾಡಿದಾರೆ?
ಯಾರು ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಆರು ತನಕ ಇದ್ರು, ಎರಡ್ ಸಾವಿರದ ನಾಲ್ಕು ಎರಡ್ ಸಾವಿರದ ಆರು ಅದು
ಸರ್ ಅವಾಗ ಜಿ ಎಸ್ ಟಿ ಸರ್ ಒಂದ್ ನಿಮಿಷ ಒಂದ್ ನಿಮಿಷ ಅವಾಗ ಜಿ ಎಸ್ ಟಿ ಇದ್ದಿಲ್ಲ.
ಕರೆಕ್ಟ್. ಅವಾಗಿನ ಅವಾಗಿನ ಸ್ಥಿತಿಗೂ ಈಗಿನ ಸ್ಥಿತಿಗೆ ಹೆಂಗ್ ಹೋಲಿಕೆ ಮಾಡ್ತೀರಿ?
ನಿಮ್ ಸರ್ಕಾರ ಬಂದಾಗ ಜಿ ಎಸ್ ಟಿ ಬಂದ ಬಂದಾಗ ಅದ್ರ ಇದು ಬ್ಯಾಲೆನ್ಸ್ ಆಗ್ತದ.
ಹಾ ಅಲ್ಲ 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 ನಾನೇನ್ ಹೇಳ್ತೇನೆ
ಹಾ
ರಾಜ್ಯದ ಪರಿಹಾರ ತಗೋಬೇಕಾದ್ರೆ ಸುಪ್ರೀಂ ಕೋರ್ಟ್ ಮೊರೆ
ತೆರಿಗೆ ಪ್ರಮಾಣ
ಹಾ
ಹೋಗ್ಬೇಕಾಗ್ತ.
ಹತ್ತು ವರ್ಷದಿಂದ ಎಷ್ಟಿತ್ತು, ಈಗ ಎಷ್ಟಿದೆ
ಹಾ
ಸರ್, ಇವ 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 ಇವಾಗ ಹೇಳ್ಬಿಡ್ತೀನಿ ಸರ್, ನಾನು ಈಗ ಹೇಳ್ತೀನಿ.
ಸಂಗ್ರಹ ಪ್ರಮಾಣ ಹೇಳಿ.
ಯಾಕಂದ್ರೆ ಜಿ ಎಸ್ ಟಿ ವಿಚಾರ ಬಂದಂತ ಟೈಮಲ್ಲಿ ಇವತ್ತು ಆ ಬೇಕಾದ್ರೆ ವಿತೌಟ್ ಜಿ ಎಸ್ ಟಿ ಕೂಡ ಕೌಂಟ್ ಮಾಡೋದು, ಎಲ್ಲ ಎಲ್ಲ ಕೌಂಟ್ ಮಾಡೋದು, without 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 G S T ಅಲ್ಲ, ವಿತ್ ಜಿ ಎಸ್ ಟಿ ಅಲ್ಲ.
ಹೇಳಿ ಹೇಳಿ ಹೇಳಿ
ಇವಾಗ ನಮಗೆ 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 ನೋಡಿ ಸರ್, ಇವತ್ತು ಸುಮಾರಾಗಿ ಏಳು ಸಾವಿರದ ಐದುನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರಾಗಿ ಹದಿನೈದು ರೈಲ್ವೆ ಯೋಜನೆಗಳು ಜಿ ಎಸ್ ಟಿ
ಹೇಳಿ ಎರಡ್ ಸಾವಿರ
ಸರ್, ರೈಲ್ವೆ ಯೋಜನೆ ಬಿಡ್ರಿ ಸರ್, ನಾವ್ ಹೇಳ್ತಾ ಇರೋದು ಒಂದ್ ನಿಮಿಷ ಸಿಂಪಲ್ ಸಿಂಪಲ್ ಸರ್, ನಮ್ ಇಷ್ಟೇ ಇಷ್ಟೇ ಒಂದ್ ನಿಮಿಷ SriRamulu ಸರ್, ಒಂದೇ ನಿಮಿಷ.
ವಿಚಾರ. ಅಲ್ಲಲ್ಲ, ಅದೆಲ್ಲ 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 ಕೌಂಟ್ ಆಗುತ್ತೆ ಸರ್, ಅದೆಲ್ಲ ಕೌಂಟ್ ಆಗುತ್ತೆ ಸರ್.
ಆ ಟೈಮ್ ಅಲ್ಲಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಎಷ್ಟು ಟ್ಯಾಕ್ಸ್ ಕೊಡ್ತಾ ಇತ್ತು, ಅವರು ಅಲ್ಲಿಂದ ಎಷ್ಟು ವಾಪಸ್ ಕೊಡ್ತಾ ಇದ್ರು,
ಎಷ್ಟು ಕೊಟ್ರು, ಈಗ ಟ್ಯಾಕ್ಸ್ ಎಷ್ಟು ಹೋಗ್ತಾ ಇದೆ, ಎಷ್ಟು
ಹ್ಮ್ sir
ಈಗ ಎಷ್ಟು ಕೊಡ್ತಾ ಇದಾರೆ, ಯಾವಾಗ ವಾಪಸ್ ಎಷ್ಟು ಕೊಡ್ತಾ
ಕೊಡ್ತಾ ಇದ್ರೆ ಹೇಳ್ರಿ.
sir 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 ಹಾ ಅಲ್ಲ ಸರ್, ನಾನು ನೋಡಿ ಸರ್, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಕೂಡ ಇವತ್ತು ಯು ಪಿ ಎ ಕೊಟ್ಟಿದ್ದೆಷ್ಟು?
ಇದಾರೆ, ಜೊತೆಗೆ ಬೇರೆ ರಾಜ್ಯಗಳು ಎಷ್ಟು ಟ್ಯಾಕ್ಸ್ ಕೊಡ್ತಾ ಇದಾರೆ ಕೇಂದ್ರಕ್ಕೆ, ಅವ್ರು ವಾಪಸ್ ಎಷ್ಟು ಕೊಡ್ತಾ ಇದಾರೆ.
ಎಂಬತ್ತು ಒಂದು ಸಾವಿರದ ಏಳ್ನೂರ ತೊಂಬತ್ತೈದು ಕೋಟಿ ಕೊಟ್ಟಿದೆ sir. Without G S T ಹೇಳ್ತಾ ಇದ್ದೀನಿ ಸರ್, ನೆನ್ಪಿಟ್ಕೊಳ್ಳಿ, ವಿತೌಟ್ ಜಿ ಎಸ್ ಟಿ ಹೇಳ್ತೇನೆ ನಾನು, ಮತ್ತೆ ಜಿ ಎಸ್ ಟಿ ಡಿಬೇಟ್ ಮಾಡ್ತೇನೆ. ಇವತ್ತು ಬಿಜೆಪಿ, ಇವತ್ತು ಎನ್ ಡಿ ಎ ಸರ್ಕಾರ ಹದಿನಾಲ್ಕು ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ತನಕ ಕೂಡ ಎರಡು ಲಕ್ಷದ ಎಂಬತ್ತೈದು ಸಾವಿರದ ನಾಲ್ಕುನೂರ ಐವತ್ತೆರಡು ಕೋಟಿ ರೂಪಾಯಿ ಹಣವನ್ನು ಕೊಟ್ಟಿದ್ದು. ಜಾಸ್ತಿ ಕೊಟ್ಟಾರ ಇಲ್ಲ ಹೇಳ್ರಿ ಸರ್?
ಸರ್, ಒಂದ್ ನಿಮಿಷ ಒಂದ್ ನಿಮಿಷ.
ಸರ್ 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 ಒಂದು ಒಂದು
ಅಲ್ಲ, ನಾನು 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 ಜೆ ಟಿ
ಕಲೆಕ್ಷನ್ ಆಗಿತ್ತು,
ಟ್ಯಾಕ್ಸ್ ರಾಜ್ಯ ಸರ್ಕಾರ ಎಷ್ಟು ಕೊಡ್ತಾ ಇತ್ತು ಅದನ್ನ ಹೇಳ್ರಿ,
ಅಲ್ಲ, ಏನ್ ಸರ್ ಏನ್ ಸರ್
ಸರ್ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ
ರಾಜ್ಯ ಸರ್ಕಾರದ ಜಿ ಎಸ್ ಟಿ ಎಷ್ಟು ಹೋಗಿದೆ ಸರ್? ಅದನ್ನು ಸ್ವಲ್ಪ ಕೌಂಟ್ ಮಾಡಿ ಸರ್.
ಹ್ಮ್
ಹದಿನಾಲ್ಕರವರೆಗೂ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಟ್ಯಾಕ್ಸ್ ಎಷ್ಟು ಹೋಯ್ತು,
ಕೇಂದ್ರಕ್ಕೆ ಹೋದ ಟ್ಯಾಕ್ಸ್ ಎಷ್ಟು, ಈಗ ಹೋಗಿರೋ ಟ್ಯಾಕ್ಸ್
ಹ್ಮ್
ಕೇಂದ್ರದಿಂದ ಇಲ್ಲಿಗೆ ಎಷ್ಟು ಬಂತು,
ಎಷ್ಟು,
ಹ್ಮ್
ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ರಾಜ್ಯ ಸರ್ಕಾರದಿಂದ ಕೇಂದ್ರಕ್ಕೆ
ಹ್ಮ್ ಹ್ಮ್
ಟ್ಯಾಕ್ಸ್ ಎಷ್ಟು ಅಂತ ಹೇಳ್ರಿ.
ಎಷ್ಟು ಟ್ಯಾಕ್ಸ್ ಹೋಯ್ತು, ಅಲ್ಲಿಂದ ಇಲ್ಲಿಗೆ ಎಷ್ಟು ಬಂತು, ಇದನ್ನ ಹೇಳ್ರಿ
ವಾಪಸ್ ಎಷ್ಟು ಬಂದದ ಅದನ್ನ ಹೇಳ್ರಿ ನೀವು
ನೋಡಿ ನೋಡಿ ಸರ್, ನಾನು ನಾನು ಡಿ ಡೀಪ್ ಆಗಿ ಹೋಗ್ಬಿಡ, ಡೀಪ್ ಆಗಿ ಡಿಬೇಟ್ ಮಾಡೋಣ ಹಂಗಂದ್ರೆ,
ಸಾಕು.
ಸರ್.
ಯಾಕಂದ್ರೆ ನಾನು ಡೀಪ್ ಡೀಪ್ ಆಗಿ ಡೀಪ್ ಆಗಿ ಡಿಬೇಟ್ ಮಾಡ್ತೀನಿ.
ನಿಮಿಷ,
ಯಾಕಂದ್ರೆ ನೀವು ಇವತ್ತು ಈ ರೀತಿ ಅಂದ್ರೆ ನೀವೇನ್ ಹೇಳ್ತಾ ಅಲ್ಲಲ್ಲ ಅಲ್ಲಲ್ಲ
ಆ ರೀತಿ ಅಲ್ಲ ಸರ್, ಇರೋದನ್ನ ಹೇಳಕತ್ತೀವಿ ನಾವು, ಆ ರೀತಿ ಬೇಡ ನೀವು.
ಅವತ್ ಸರ್ ಅವತ್ತು ಎಷ್ಟು ಕಲೆಕ್ಷನ್ ಆಗಿತ್ತು ಎಷ್ಟು
ಹಾ,
ಸರ್ ಸರ್ ಇವಾಗ ಕಲೆಕ್ಷನ್ ಬಗ್ಗೆ ನನ್ನ ಹತ್ರ ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ.
ಕೊಟ್ಟಿದ್ರು, ಇವತ್ತು ಎಷ್ಟು ಕಲೆಕ್ಷನ್ ಆಗಿದೆ ಎಷ್ಟು ಕೊಟ್ಟಿದ್ರು ಅಂತ ಹೇಳ್ರಿ. ಆ ಮತ್ತೆ ಹೆಂಗ್ ಹೇಳ್ತೀರಿ ನೀವು ಜಾಸ್ತಿ
ಅಲ್ಲ, ನಮ್ಗೆ
ಮತ್ತೆ ಹೆಂಗ್ ಹೇಳ್ತೀರಿ ನೀವು?
ಕೊಟ್ಟಿರಂತ?
ಕೊಟ್ಟಿರೋದಂತ ದಾಖಲಾತಿ ಇದೆ,
ಹಂಗಲ್ರಿ
ಏನಾಗ್ತದೆ ಸರ್?
ದಾಖಲಾತಿ ಇದೆ.
ಅತಿ ಹೆಚ್ಚು ಕಲೆಕ್ಷನ್ ಆಗ್ತಾ ಇದೆ ಟ್ಯಾಕ್ಸ್.
ನಮ್ಮ ನಮ್ಮ ಅಲ್ಲ ಯು ಪಿ ಅಲ್ಲನಾ
ಕಳೆದ ಹತ್ತು ವರ್ಷದಲ್ಲಿ ಕೈಗಾರಿಕೆ ಅಭಿವೃದ್ಧಿ ಆಗಿದೆ.
ಅಲ್ಲ, ಒಂದ್ ಒನ್ ಮಿನಿಟ್ ಅವ್ರ ಕಡೆ ಫಿಗರ್ ಐತಿ ಹೇಳ್ತಾನೆ.
ಅಲ್ಲ, ನಾನು ನನ್ನ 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 ಹತ್ರ ಕಂಪ್ಲೀಟ್ ನನ್ನ ಹತ್ರ ಕಂಪ್ಲೀಟ್ ಮಾಡ್ತೀನಿ. ಯು ಪಿ ಅವಧಿಯಲ್ಲಿ ಬಿಡುಗಡೆ ಆದಂತ ಅನುದಾನ, ರೈಟ್? ಅದನ್ನು ಒಪ್ತೀರಾ ಏನ್ ಸರ್? ಯು ಪಿ ಅವಧಿಯಲ್ಲಿ
Figure figure
ಸರ್, ಅದು ಅದನ್ನ ನಾವು
ಬಿಡುಗಡೆ ಆದಂತ ಅನುದಾನ
ಯು ಪಿ ಹೋದ್ರೆ ಎಷ್ಟು ಟ್ಯಾಕ್ಸ್ ತಗೊಂಡಿದ್ರು ಬಾಕಿ ನಿಮ್ಗೆ ಅದು ಹೇಳ್ರಿ.
ಬರೀ ನೀವು ಅನುದಾನ ಬಿಡುಗಡೆ ಪ್ರಶ್ನೆ ಬೇಡ ನಮಗೆ. ರಾಜ್ಯ ಸರ್ಕಾರದಿಂದ ಆ ಟೈಮ್ ಅಲ್ಲಿ ಎಷ್ಟು
ಅಲ್ಲ
ಎಷ್ಟು ಕಲೆಕ್ಷನ್ ಆಗಿತ್ತು, ಎಷ್ಟು
ಟ್ಯಾಕ್ಸ್ ಹೋಗಿತ್ತು,
ಸರ್
ಕೊಟ್ಟಿದ್ರು?
ಎಷ್ಟು ಟ್ಯಾಕ್ಸ್ ಹೋಗಿತ್ತು?
ವಾಪಸ್ ಎಷ್ಟು ಕೊಡ್ತಾರೆ, ನಮ್ಗೆ ಕೇಳ್ತಾ ಇರೋದು ಅದು.
ಸರ್
ನೀವು ಹಂಗ ಜನರಲ್ ಆಗಿ ಹೇಳಿದ್ರೆ ನಾವು ಈ ಬರೀ ಅದೇ ಕತೆ ಹೇಳ್ಕೊಂಡು ಕುಂದಿರ್ತೀವಿ.
ಅಲ್ಲ ಅಲ್ಲ ಹಂಗ ಹಂಗ ಹಂಗಂದ್ರೆ ಸರ್ ಸರ್ ಇವಾಗ
ಹೌದು
one minute one minute.
Tax
ನಮ್
ಹೌದ್ರಿ, ನಾವು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸಿಂಪಲ್.
ಆಗಿದೆ.
ನಾನ್ ಒಂದ್ ರೂಪಾಯಿ ಕೊಟ್ರೆ ಅಲ್ಲಿಂದ ಎಷ್ಟು ಬಂದದ ಅನ್ನೋ ಪ್ರಶ್ನೆ.
ಅಲ್ಲಲ್ಲ, ಅಲ್ಲ, ನೀ ನೀವ್ ಇವಾಗ ಕೇಳ್ತಾ ಇದ್ರಿ, ಮುಂಚೆ ಮುಂಚೆ ಯು ಪಿ ಮಾಡಿದ್ರು ಕೂಡ ಹಂಗೆ,
ನೀವು ಅದನ್ನ ಹೇಳ್ರಿ ನೀವು. ಹೌದ್ರಿ ಮತ್ತೆ ಇವಾಗ ಯಾವಾಗ
ಒಂದ್ ಮಿನಿಟ್
ಯು ಪಿ ಯು ಪಿ ಮಾಡಿದ್ರು ಕೂಡ ಹಿಂಗೆ.
ಯಾವಾಗ ನೀವು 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 ಮಾತಾಡ್ತಾ ನಾವು ಕೇಳ್ತೇವೆ.
ಸೂರಜ್ ಸೂರಜ್ ಒಂದ್ ಮಿನಿಟ್.
ಅಲ್ಲ, ನಾ ಯು ಪಿ ಮಾಡಿದ್ರು ಕೂಡ ಹಿಂಗೆ.
ಕೆಲವು ಸ್ಟಾಟಿಸ್ಟಿಕ್ಸ್ ಇದ್ದಲ್ಲಿ ಹೇಳ್ತಾರೆ.
ಅಣ್ಣ ನಾನು ಅಲ್ಲ
ಸ್ಟ್ಯಾಟಿಸ್ಟಿಕ್ ಬರೀ ನೀವು ಯು ಪಿ ದಲ್ಲಿ ಹೇಳಿದ್ರೆ ಉಪಯೋಗ ಇಲ್ಲ ಸರ್.
ಇಲ್ಲ, ಇದು ಎರಡು ಹೇಳ್ತಾರ,
ಅಲ್ಲ ಸರ್,
ಅದನ್ನ ಹೇಳ್ರಿ.
ಅಲ್ಲ sir.
N D A BJP ಎರಡು ಹೇಳ್ತಾರ.